ಕುರುಕ್ಷೇತ್ರದ ಮೇಲೆ ಅಂದು ರಾತ್ರಿ ಅಸಹಜ ನಿಶಬ್ದ. ಹಕ್ಕಿಗಳು ಕೂಗ್ತಿರ್ಲಿಲ್ಲ, ಗಾಳಿಗಳು ನಿಲ್ಲದ ಹಾಗೆ ಬೀಸುತ್ತಿತ್ತು. ಅಭಿಮನ್ಯುವಿನ ಮರಣದ ಒಂದು ದಿನದ ನಂತರ ಪಾಂಡವರು ಶಿಬಿರರಾಗಿದ್ದರು. ಒಬ್ಬ ಮಕ್ಕಳನ್ನ ಕಳೆದುಕೊಂಡ ಕುಟುಂಬದ ದುಃಖದಂತೆ. ಅರ್ಜುನನ ರಥದ ಬಳಿ ಗಾಂಡೀವ ಪಕ್ಕಕ್ಕೆ ನಿನ್ ಬಿದ್ದಿತ್ತು. ಅವನ ಕಣ್ಣುಗಳಲ್ಲಿ ಕೋಪದ ಬಿರುಗಾಳಿ. ಭೀಮನು ನೆಲದ ಮೇಲೆ ಬಿದ್ದು ಒಂದು ಕಲ್ಲು ಚೂರು ಜೋರಾಗಿ ಬೀರುವಷ್ಟು ಜೋರಾಗಿ ಹೊಡೆದ. ಇದು ಯುದ್ಧವಲ್ಲ, ಒಬ್ಬ ಹುಡುಗನ ಮೇಲೆ ಆರು ಜನ ಹೋಗೋದು ಯೋಧತನವ? ಶಿಕ್ಷಕ ಕೃಷ್ಣ ಮೌನವಾಗಿದ್ದ. ಅವನ ಮೌನವೇ ಒಂದು ಸೂಚನೆ, ಯುಗವನ್ನು ಬದಲಿಸುವ ಕ್ಷಣ ಹತ್ತಿರದಲ್ಲಿದೆ ಅಂತ. ಅಂದು ರಾತ್ರಿ ಅರ್ಜುನ ಮಾತ್ರ ಏಕಾಂಗಿಯಾಗಿ ನಿಂತ. ಕೃಷ್ಣ ಬಳಿ ಬಂದು ಮೃದುವಾಗಿ ಹೇಳಿದ, ಪಾರ್ಥ, ಯುದ್ಧವ ಮುರಿಯಬೇಡ ಅಂತ ಹೇಳ್ತಾನೆ. ಅರ್ಜುನ ಕಣ್ಣೀರನ್ನ ತಡೆದುಕೊಳ್ಳುತ್ತಾನೆ. ಕೃಷ್ಣ, ನಾಳೆ ಸೂರ್ಯನಿಗೆ ಬೆಳ್ಳಿಗೆ ಹೊಳೆಯಲು ಹಕ್ಕಿಲ್ಲ. ಜಯದ್ರಥ ಸಾಯೋದಾದ್ಮೇಲೆ ಮಾತ್ರ ಸೂರ್ಯ ಅಸ್ತವಾಗಬೇಕು. ಅವನಿಗೆ ಇಂದು ರಾತ್ರಿ ಅಂತಿಮ ಯಾತ್ರೆ ಅಂತ ಹೇಳ್ತಾನೆ. ಇದು ಕೇವಲ ಪ್ರತಿಜ್ಞೆಯಲ್ಲ, ಕುರುಕ್ಷೇತ್ರದಲ್ಲಿ ದೇವರು ಬರಹ ಮಾಡಿರುವ ಹೊಸ ಅಧ್ಯಾಯ ಆಗಿತ್ತು. ಹತ್ರ ಕೌರವರ ಶಿಬಿರ. ದ್ರೋಣನು ತನ್ನ ಶಕ್ತಿಯ ಅತೀ ತೀವ್ರ ರೂಪದಲ್ಲಿ ನಿಂತಿದ್ದ. ಅವನ ಮನಸ್ಸಿನಲ್ಲಿ ಒಂದು ವಿಷಯ ಮಾತ್ರ, ಪಾಂಡವರು ಇಂದು ದುರ್ಬಲ, ಅರ್ಜುನ ಕೋಪದಲ್ಲಿದ್ದಾನೆ, ನಾನು ಇದನ್ನು ನನ್ನ ಅವಕಾಶ ಮಾಡಿಕೊಳ್ಳಬೇಕು ಅಂತ. ಅವನು ಸೇನೆಯ ಮುಂದೆ ಘೋಷಿಸಿದ, ಇಂದು ಯುಧಿಷ್ಠಿರನನ್ನು ಹಿಡಿತೀನಿ ಅಂತ. ಕೌರವರಲ್ಲಿ ಸಂಭ್ರಮ, ಅವರ ಧ್ವಜಗಳು ಗಾಳಿಯಲ್ಲಿ ಹಾರುತ್ತಿದ್ದವು. ಸೂರ್ಯ ಉದಯವಾಗುವ ಮುನ್ನವೇ ಶಂಖನಾದ. ಯುದ್ಧ ಕ್ಷೇ ಕುರುಕ್ಷೇತ್ರದ ಮಂಜು ರಣರಂಗಕ್ಕೆ ಪರದೆ ಹಾಕಿತ್ತು. ಪಾಂಡವರ ರಥಗಳು ಪಶ್ಚಿಮ ದಿಕ್ಕಿನಲ್ಲಿ ಸಿದ್ಧವಾಗಿದ್ದವು. ಕೌರವರ ರಥಗಳು ಪೂರ್ವ ದಿಕ್ಕಿನಲ್ಲಿ ಗರ್ಜನೆ ಮಾಡುತ್ತಿದ್ದವು. ಈಗ ಎರಡು ಬದಿಗಳು ಗೊತ್ತಿತ್ತು, ಇವತ್ತು ಈ ಸಾಮಾನ್ಯ ಯುದ್ಧ ಅಲ್ಲ, ಇವತ್ತು ಯುಗ ಬದಲಾಗುವ ದಿನ ಅಂತ. ಯುದ್ಧ ಆರಂಭವಾದೊಡನೆ ದ್ರೋಣ ಸಭಾಮಂಡಲವೇ ಮುರಿದಷ್ಟು ವೇಗದಲ್ಲಿ ಬಾಣಗಳ ಮಳೆಯನ್ನ ಸುರಿಸಿದ. ಬಾಣಗಳು ನೆಲಕ್ಕೆ ತಗುಲುವ ಶಬ್ದಗಳು ಪಾಂಡವರನ್ನ ನಡುಗಿಸಿದವು. ಭೀಮನು ತನ್ನ ಗದೆಯಿಂದ ನೂರಾರು ಕೌರವಗಳನ್ನ ಕೌರವರನ್ನ ಒಡೆದುಡಿಸಿದ. ಆದರೆ ದ್ರೋಣನ ದಾಳಿ ಅದು ಒಬ್ಬ ಮಾನವನ ದಾಳಿಯಲ್ಲ, ಒಬ್ಬ ವೇದಗಳ ರಕ್ಷಕನ ಕೋಪ. ಅವನು ನೇರವಾಗಿ ಯುಧಿಷ್ಠಿರನ ಕಡೆ ಸಾಗುತ್ತಿದ್ದ. ಅರ್ಜುನ ಜಯದ್ರಥನತ್ತ, ಭೀಮ ದ್ರೋಣನತ್ತ. ಕೃಷ್ಣನಿಗೆ ಗೊತ್ತು, ಅರ್ಜುನ ಡಿಸ್ಟ್ರಾಕ್ಟ್ ಆದ್ರೆ ಇವತ್ತು ಆತನ ಬದುಕೆ ಅಪಾಯ ಅಂತ. ಅವನು ಅರ್ಜುನನಿಗೆ ಹೇಳುತ್ತಾನೆ, ನಿನ್ನ ಗುರಿ ಜಯದ್ರಥ, ಇವತ್ತಿನ ದಿನ ಬೇರೆ ಯಾರನ್ನೂ ಯೋಚಿಸಬೇಡ, ನಿನ್ನ ಪ್ರತಿಜ್ಞೆ ನಿನ್ನನ್ನು ಕಟ್ಟಿ ಹಿಡಿದಿದೆ ಅಂತ ಹೇಳ್ತಾನೆ. ಅರ್ಜುನ ತಲೆಯಾಡಿಸುತ್ತಾನೆ. ಅವನ ಕಣ್ಣುಗಳಲ್ಲಿ ಕಿಡಿಯಿತ್ತು. ದ್ರೋಣನ ಯೋಜನೆ ಅತ್ಯಂತ ಚತುರವಾಗಿತ್ತು. ಮುಂಭಾಗದಲ್ಲಿ ಕೋಟ್ಯಾಂತರ ರಥಗಳು, ಮಧ್ಯದಲ್ಲಿ ಕರ್ಣ, ಎಡಭಾಗದಲ್ಲಿ ದುಶ್ಯಾಸನ, ಬಲಭಾಗದಲ್ಲಿ ಶಲ.
ಟಾಪ್ ಆಂಗಲಲ್ಲಿ ಅಶ್ವತ್ಥಾಮ. ತಾನು ಮಧ್ಯದಲ್ಲಿ ನೇರವಾಗಿ ಯುಧಿಷ್ಠಿರನ ಕಡೆ ಹೋಗಬೇಕೆಂಬ ಗುರಿ. ಪಾಂಡವ ಯೋಧರು ಗೊಂದಲದಲ್ಲಿದ್ದರು. ಪ್ರತಿ ದಿಕ್ಕಿನಿಂದ ಬಾಣಗಳ ಮಳೆ ಬರುತ್ತಿತ್ತು. ಭೀಮ, ಸತ್ಯಕಿ, ದ್ರೌಪದಿ ಪುತ್ರರು ಎಲ್ಲರೂ ದ್ರೋಣನ ದಾಳಿಯಿಂದ ಹಿಂದಕ್ಕೆ ಸರಿತಾರೆ. ಯುಧಿಷ್ಠಿರನ ಸುತ್ತ ದೊಡ್ಡ ಒಳಚರಂಡಿ ಹುಟ್ಟಿತು. ಅವನು ತನ್ನ ರಥದಿಂದ ಬಿದ್ದು ಹೋಗ್ತಿದ್ದಷ್ಟರಲ್ಲಿ ನಕುಲ, ಸಹದೇವ, ಸತ್ಯಕಿ ಕಡಿಯಪ್ಪದಂತೆ ಮುಚ್ಚಿದರು. ಆದರೂ ದ್ರೋಣನ ಬಾಣ ಗಾಳಿಯಲ್ಲೇ ಹರಿದು ಬಿಟ್ಟ. ಅವನು ಕೂಗುತ್ತಾನೆ, ಯುಧಿಷ್ಠಿರ, ನಿನ್ನನ್ನು ಹಿಡಿಯದೆ ಹಿಂತಿರುಗುವುದಿಲ್ಲ ಅಂತ. ಕೃಷ್ಣ ಇದನ್ನೇ ಕಾಯುತ್ತಿದ್ದ. ಅವನು ಭೀಮನಿಗೆ ಕಣ್ಣು ಮಾತು ಕೊಟ್ಟ. ಭೀಮನು ಕೂಗಿದ, ಅಶ್ವತ್ಥಾಮ ಹತ್ತ, ಅಶ್ವತ್ಥಾಮ ಸತ್ತು ಹೋದ ಅಂತ. ಯುದ್ಧ ಭೂಮಿ ಫ್ರೀಜ್ ಆಗುತ್ತೆ. ದ್ರೋಣನ ಮುಖ ಬಿಳಿಯಾಗಿ ಹೋಗುತ್ತೆ. ಅವನ ಕೈಯಿಂದ ಬಾಣ ಜಾರಿ ಬೀಳುತ್ತೆ. ನನ್ನ ಮಗ ಸತ್ಯವಾ, ನನ್ನ ಮಗ ಸತ್ತನ ಅಂತ. ದ್ರೋಣ ಯುಧಿಷ್ಠಿರನ ಬಳಿ ಬರ್ತಾನೆ. ಅವನ ಕಣ್ಣುಗಳಲ್ಲಿ ಅಳುವ ಅಳ್ಳ. ಸತ್ಯ ಹೇಳು, ನನ್ನ ಮಗ ಅಶ್ವತ್ಥಾಮ ಬದುಕಿದಾನಾ ಅಂತ ಹೇಳ್ತಾನೆ. ಯುಧಿಷ್ಠಿರನು ದೈವಿಕವಾಗಿ ಸತ್ಯವಾದಿ. ಅವನು ಸುಳ್ಳು ಹೇಳಲು ಆಗದು. ಆದರೆ ಸತ್ಯ ಹೇಳಿದರೆ ಯುದ್ಧ ಸೋಲು. ಕೃಷ್ಣ ನಿಧಾನವಾಗಿ ಕಿವಿಗೆ ಹೇಳ್ತಾನೆ, ಸತ್ಯ ಹೇಳು, ಆದರೆ ಪೂರ್ಣ ಸತ್ಯ ಬೇಡ ಅಂತ. ಯುಧಿಷ್ಠಿರನು ಹೇಳ್ತಾನೆ, ಅಶ್ವತ್ಥಾಮ ಸತ್ತ ಆನೆ ಅಂತ. ಕೊನೆಯ ಆನೆ ಶಬ್ದ ಯುದ್ಧದ ಶಬ್ದದಲ್ಲಿ ಮಾಯವಾಯಿತು. ದ್ರೋಣ ಕೇಳಿದ್ದು ಅಶ್ವತ್ಥಾಮ ಸತ್ತು ಹೋದ. ಅವನ ವಿಶ್ವವೇ ಒಡೆದು ಬಿದ್ದ. ಯುದ್ಧದ ಮೌನ, ಬಾಹುಗಳ ನಿಶ್ಚೇಷ್ಟ, ಯುದ್ಧದ ಅತಿ ದೊಡ್ಡ ಯೋಧ ಒಂದು ಸುದ್ದಿ ಕೇಳಿ ಶಸ್ತ್ರ ಬಿಟ್ಟ. ಅವನು ಮಣಿಕಟ್ಟಿನ ಮೇಲೆ ಕುಳಿತುಕೊಂಡ. ನನ್ನ ಜೀವಕ್ಕೆ ಇನ್ನು ಅರ್ಥವೇನು ಅಂತ. ಈ ಕ್ಷಣದಲ್ಲಿ ಯುದ್ಧದ ಶಕ್ತಿಯೇ ಬದಲಾಗಿತ್ತು. ಪಾಂಡವರ ಮನದಲ್ಲಿ ಭೀಕರವಾದ ಮೌನವಿತ್ತು. ದ್ರೋಣ ಶಸ್ತ್ರ ಬಿಟ್ಟ ಕ್ಷಣದಲ್ಲಿ ಧೃಷ್ಟದ್ಯುಮ್ನ ಅವನಿಗೆ ಶತ್ರು. ಅವನು ಮುಂದೆ ಬಂದ. ಅವನ ರಥವೇ ಮಿಂಚಿನ ಮಿಂಚಿನಂತಿತ್ತು. ಈಗ ನಿನ್ನ ಜೀವ ಅಂತ್ಯ ಎಂದು ಕೂಗಿ ಅವನು ದ್ರೋಣನ ಮೇಲೆ ಕತ್ತಿಯನ್ನು ಬೀಸಿದ. ಪಾಂಡವರು ಮುಖ ತಿರುಗಿಸಿಕೊಂಡರು. ಕೃಷ್ಣ ಮಾತ್ರ ಮೌನ. ದ್ರೋಣನು ಅಂತ್ಯ ಕಂಡ ಕ್ಷಣ ಕುರುಕ್ಷೇತ್ರದ ಗಾಳಿ ಕತ್ತಲಾಗಿತ್ತು. ಇದರಿಂದ ಕೌರವರ ಸೇನೆ ಕುಸಿಯಿತು, ಅವರ ತಲೆ ಕೆಳಗೆ ನಿಂತ ಜನರಂತೆ. ಕರ್ಣ ಕೋಪದಿಂದ ಕಿರುಚುತ್ತಾನೆ, ಅಶ್ವತ್ಥಾಮ ಸತ್ತು ಹೋದ ಅಂತ ಹೇಗೆ? ಅಶ್ವತ್ಥಾಮ ಸತ್ತು ಹೋಗದ್ದು ಹೇಗೆ? ಯಾರು ಹೇಳಿದ್ರು ಸುಳ್ಳು ಅಂತ ಹೇಳ್ತಾನೆ. ದುಶ್ಯಾಸನ ಗಾಬರಿಯಿಂದ, ಯೋಧರೇ ಹಿಂದಕ್ಕೆ ಸರೀರಿ ಅಂತ ಹೇಳ್ತಾನೆ. ಯುದ್ಧ ಒಂದು ಪರಿವರ್ತನೆಯ ಹಂತಕ್ಕೆ ಬಂದಿತು. ಅರ್ಜುನ ಜಯದ್ರಥನತ್ತ ಹೋಗಲು ಕರ್ಣ ರಿಪೀಟೆಡ್ಲಿ ಬ್ಲಾಕ್ ಮಾಡ್ತಿದ್ದ. ಇಬ್ಬರು ಒಡೆದ ಬಾಣಗಳು ಗಾಳಿಯನ್ನೇ ನಾಶ ಮಾಡುತ್ತಿದ್ದವು. ಕರ್ಣ ಜೋರಾಗಿ ಕೂಗುತ್ತಾನೆ, ಅರ್ಜುನ, ಇಂದು ನೀನು ಜಯದ್ರಥನನ್ನು ಮುಟ್ಟಲ್ಲ ಅಂತ. ಅರ್ಜುನ ಆತಕ್ಕೆ ಉತ್ತರ ಕೊಡ್ತಾನೆ, ನನ್ನ ಪ್ರತಿಜ್ಞೆ ನೀನು ಕಟ್ಟೆ.
ಎಂದು. ಇಬ್ಬರ ನಡುವಿನ ಯುದ್ಧ ಕುರುಕ್ಷೇತ್ರದಲ್ಲಿ ತೀವ್ರತೆಯಲ್ಲಿ ಮಿಂಚಿನ ಮಿಂಚಾಟವಾಗಿತ್ತು. ಸೂರ್ಯ ನಿಧಾನವಾಗಿ ಪಶ್ಚಿಮಕ್ಕೆ. ಅರ್ಜುನನ ಮನಸ್ಸಲ್ಲಿ ಕೇವಲ ಒಂದು ಭಯ, ಸೂರ್ಯ ಅಸ್ತವಾದ್ರೆ ನನ್ನ ಪ್ರತಿಜ್ಞೆ ವಿಫಲ ಅನ್ನೋದು. ಕೃಷ್ಣ ಆಕಾಶದತ್ತ ನೋಡ್ತಾನೆ. ಸಮಯ ಕಡಿಮೆಯಾಗುತ್ತಿತ್ತು. ಜಯದ್ರಥನನ್ನು ರಕ್ಷಿಸಲು ಕೌರವರು ದೊಡ್ಡ ಗೋಡೆ ಕಟ್ಟಿದರು. ಅರ್ಜುನ ಪ್ರವೇಶಿಸಲು ಆಗಲಿಲ್ಲ. ಸೂರ್ಯ ಆಲ್ಮೋಸ್ಟ್ ಆಲೆ ಮುಳುಗೋಕೆ ಅಂಚಿನಲ್ಲಿತ್ತು. ಕೃಷ್ಣ ತನ್ನ ದೈವಿಕ ಮಾಯೆಯನ್ನು ಬಳಸಿದ. ಮೇಘವು ಸೂರ್ಯನನ್ನು ಸಂಪೂರ್ಣವಾಗಿ ಮುಚ್ಚಿತು. ಯುದ್ಧ ಭೂಮಿ ಕತ್ತಲಾಗಿತ್ತು. ಕೌರವರು ಕೂಗಿದರು, ಸೂರ್ಯಾಸ್ತವಾಯಿತು ಅಂತ. ಅರ್ಜುನ ಸೋತ ಅಂತ ಕೂಗ್ತಾರೆ. ಜಯದ್ರಥ ರಿಲ್ಯಾಕ್ಸ್ ಆಗಿ ರಥದಿಂದ ಮೇಲೆಳೆಗೆ ಬಂದು ನೋಡ್ತಾನೆ. ಅದೇ ಕ್ಷಣದಲ್ಲಿ ಕೃಷ್ಣ ಪಾರ್ಥ ಈಗ ಅಂತ ಹೇಳ್ತಾನೆ. ಅರ್ಜುನ ತನ್ನ ಗಾಂಡೀವವನ್ನು ಎತ್ತಿ ಜೀವನ ಸಾವು ನಡುವೆ ಒಂದು ಬಾಣ ಬಿಡುತ್ತಾನೆ. ಬಾಣ ಆಕಾಶವನ್ನ ಚೀರಿಕೊಂಡು ಮಿಂಚಿನಂತೆ ಜಯದ್ರಥನ ಕಂಠಕ್ಕೆ ಒಡೆಯುತ್ತೆ. ಜಯದ್ರಥ ಬ್ಯಾಕ್ವರ್ಡ್ ಆಗಿ ಬಿದ್ದು ನೆಲಕ್ಕೆ ಅಪ್ಪಳಿಸುತ್ತಾನೆ. ಕುರುಕ್ಷೇತ್ರ ನಿಶಬ್ದವಾಗಿತ್ತು. ಕೃಷ್ಣ ಕೈ ಹಿಡಿದ. ಮೇಘ ಸಡನ್ ಆಗಿ ತೆರೆಯಿತು. ಸೂರ್ಯ ಮತ್ತೆ ಹೊಳೆಯಿತು. ಪಾಂಡವರ ಪಡೆ ಕೂಗಿತು, ಪ್ರತಿಜ್ಞೆ ಪೂರ್ಣ, ಅಭಿಮನ್ಯುವಿನ ಪ್ರತೀಕಾರ ಅಂತ. ಕೌರವರು ತಲೆಬಿಸಿ ಮಾಡಿಕೊಂಡರು. ಶಕುನಿ ಮುಗಿದು ಹೋದ. ಜಯದ್ರಥನ ಮರಣದಿಂದ ಕೌರವರ ಸೇನೆಯಲ್ಲೇ ಒಂದು ಗೊಂದಲ ಶುರುವಾಗಿತ್ತು. ಕರ್ಣ ಹೇಳ್ತಾನೆ, ಇವತ್ತು ನೀನು ಗೆದ್ದಿದ್ದೇನಾದರೂ ನಾನು ನಿನ್ನನ್ನು ಬಿಡಲ್ಲ ಅರ್ಜುನ ಅಂತ. ಅರ್ಜುನ ಅದಕ್ಕೆ, ಇದು ಕೇವಲ ಆರಂಭ ಕರ್ಣ ಅಂತಾನೆ. ಕೃಷ್ಣ ನಗುತ್ತಾ, ಅಂತ್ಯದ ಆದಾಯಕ್ಕೆ ಸಾವು ಹತ್ತಿರ ಅಂತ ಹೇಳ್ತಾನೆ. ದಿನ ಮುಗೀತು. ಆಕಾಶ ಕತ್ತಲಾಗಿತ್ತು. ಅರ್ಜುನ ತನ್ನ ರಥದಿಂದ ಇಳಿದು ನೆಲಕ್ಕೆ ಒಂದು ಬಾಣ ಸಿಟ್ಟು ಹಾಕಿದ. ಅಭಿಮನ್ಯುವೇ, ನಿನ್ನ ಆತ್ಮಕ್ಕೆ ಒಂದು ಶಾಂತಿ ಅಂತ ಹೇಳ್ತಾನೆ. ಭೀಮನು ಅವನನ್ನು ಅಪ್ಪಿಕೊಂಡು ಹಾಗೆ ಬಲಗೈ ಹಿಡಿದ. ಕೃಷ್ಣ ರೂಪದಲ್ಲಿ ಮಾತ್ರ ದೇವತತ್ವ ಹೊಳೆಯುತ್ತಿತ್ತು. ರಥಪರ್ವ ಯುಗಗಳಿಗೂ ಮರೆಯಲಾಗದ ಅತ್ಯಂತ ಮೀಯಾದ ಯುದ್ಧದ ಅಧ್ಯಾಯ ಇಲ್ಲಿ ಅಂತ್ಯವಾದರೂ ಕುರುಕ್ಷೇತ್ರದ ಕತೆ ಇದು ಕೇವಲ ಅರ್ಧ ಅಧ್ಯಾಯ ಮಾತ್ರ. ನಮಸ್ಕಾರ.